ದಂಧ ಏನಪ್ಪ ಅಂದ್ರೆ, ನೀವು ರಾಮ ಮಂದಿರಕ್ಕೆ ಯಾಕೆ ಹೋಗೋದಿಲ್ಲ? ಥ್ರೆಟ್, ರಾಮ ಮಂದಿರಕ್ಕೆ ಯಾಕೆ ಹೋಗೋದಿಲ್ಲ? ಅರೇ ಬಾಪ್ರೆ, ನಾನು ದುರ್ಗವನത്തിൽ ಅಟ್ಟೆ ನಮಸ್ಕಾರ ಮಾಡ್ತೀನಿ, ನಮ್ಮ ಸದಾಶಿವ ಬಬಲಾದಿಗೆ ಅಲ್ಲೇ ಹೋಗಿ ನಮಸ್ಕಾರ ಮಾಡ್ತೀನಿ. ನನ್ನ ಭಾವನೆ, ನನ್ನ ಬದುಕು, ನನ್ನ ಮನಸ್ಸಿನಲ್ಲಿ ಏನಪ್ಪ ಯಾವ ದೇವ್ರ ಹತ್ರ ಹೋಗ್ಬೇಕಂತ ನನಗೆ ಬಿಟ್ಟು ಕೊಟ್ಟದ್ದು. ಸಿದ್ದರಾಮಯ್ಯವರು ರಾಮಕ್ಕೆ ಬೆಟ್ಟಕ್ಕೆ ಹೋಗ್ತಾರೋ ಇಲ್ಲೋ ಅವರೇ ಕೇಳು. ಹೋಗೋದಿಲ್ಲ ಅಂದ್ರೆ ಹಿಂದೂ ಧರ್ಮ ವಿರೋಧಿಗಳು. ಅರೆ, ನಾವು ಅದೇ ಧರ್ಮದಲ್ಲಿದ್ದವ್ರಿ. ನಾವು ಎಷ್ಟೋ ವರ್ಷಗಳಿಂದ ಅಸ್ಪೃಶ್ಯತೆಯನ್ನು ಅನುಭವಿಸಿದರೂ ನನ್ನ ಹಿಂದೂ ಧರ್ಮ, ನನ್ನ ಹಿಂದೂ ಧರ್ಮ ಅಂತಕ್ಕಂಥ ಭಾವನಾತ್ಮಕ ಜೀವಿಗಳು ನಾವು. ನಿಮಗೆಷ್ಟು ಇಷ್ಟೆಲ್ಲ ಅನುಭವಿಸಿದ್ರು ನನ್ನ ಧರ್ಮ ಹಿಂದೂ ಅಂತ ನಾ ಹೇಳ್ಕೊತೀನಲ್ಲ, ನಾನು ಶ್ರೇಷ್ಠ.
ಎಲ್ಲ ನೋಡಿ ನನ್ನ ಯಾವ ಲೆವೆಲ್ ಬಳಸ್ಕೊಳ್ತಾರೆ.
ಶ್ರೀರಾಮ್ ಇವ್ರ ಕೈಯಾಗ ಸಿಕ್ಕು. ಶ್ರೀರಾಮ್ ಅಂದ್ರೆ ಎಲ್ಲರೂ ದೇವ್ರ ತಾಗವಲ್ದದ, BJP ದೇವ್ರ ಹತ್ರ ಹುಟ್ಸಾಕತ್ತಾರೆ. ಶ್ರೀರಾಮ ಒಂದು ಪಕ್ಷದ ದೇವರು. ಯಾವ ಪಕ್ಷ ಶ್ರೀರಾಮ ಅಂದ್ರೆ BJP ಅವ್ರು ಮಾಡಿದ್ರು. BJP ಅವರು ಶ್ರೀರಾಮ. ನಮಗೆ ಎಷ್ಟು ದೇವ್ರು ಅದಾವ್ರಿ, ಸಾವಿರಾರು ದೇವ್ರುಗಳದಾವ. ಎಲ್ಲ ದೇವರು ನಾವು ಪ್ರೀತಿಯಿಂದ ಕಾಣ್ತೇವೆ. ಶ್ರೀರಾಮ ಒಂದನೇ, ಅದು ಶ್ರೀರಾಮ ನಮಗೂ ಶ್ರೀರಾಮ. ಆದರೆ ಅದನ್ನು BJP Shriram ಅಂತ ಮಾಡಕತ್ತಾರೆ ಅಷ್ಟೇ.